ಕೆಲವರ ಜೀವನ ನೋಡಿ ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಕೂಡ ಆಗದಿರೋಷ್ಟು ಕಷ್ಟಗಳನ್ನು ಎದುರಿಸ್ತಾರೆ. ಅದೆಲ್ಲ ಕಷ್ಟಗಳನ್ನು ಮೆಟ್ಟಿ ನಿಂತು ಜೀವನದಲ್ಲಿ ಸಾಧನೆಯ ಶಿಖರವನ್ನು ತಲುಪ್ತಾರೆ. ಅಂಥವರಲ್ಲಿ ಒಬ್ಬರು I A S ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇರುವಂಥ ಸವಿತಾ ಪ್ರಧಾನ್ ಅವರು. ಮಧ್ಯಪ್ರದೇಶನ ಮಂಡಿ ಜಿಲ್ಲೆಯ ಒಂದು ಪುಟ್ಟ ಹಳ್ಳಿಯಲ್ಲಿ ಸವಿತಾ ಪ್ರಧಾನ್ ಅವರು ಹುಟ್ಟುತ್ತಾರೆ. ಬಹಳಷ್ಟು ತೊಂದರೆಗಳು ಮನೇಲಿ, ಆರ್ಥಿಕ ಸಮಸ್ಯೆಗಳು. ಆ್ಯಂಡ್ ಸ್ಕೂಲಿಗೆ ಹೋಗಬೇಕು ಅಂತ ಹೇಳಿದರೆ ಏಳು ಕಿಲೋಮೀಟ್ರ್ ನಡಿಬೇಕು. ಬಸ್ಸಲ್ಲಿ ಹೋಗೋದಾದರೆ ಎರಡು ರೂಪಾಯಿ ಬಸ್ಗೆ ಕೊಡಬೇಕು. ಆ ಎರಡು ರೂಪಾಯಿ ಪ್ರತಿದಿನ ಕೊಡೋದಕ್ಕೆ ಕೂಡ ಆಗದೇ ಇರುವಂಥ ಪರಿಸ್ಥಿತಿ. ಇವರು ಪ್ರತಿನಿತ್ಯ ಏಳು ಕಿಲೋಮೀಟ್ರು ನಡ್ಕೊಂಡೇ ಸ್ಕೂಲಿಗೆ ಹೋಗ್ತಿದ್ರು. ಇಷ್ಟೆಲ್ಲ ಕಷ್ಟಗಳ ನಡುವೆ ಅವರ ಆ ಹಳ್ಳಿಯಲ್ಲಿ ಹತ್ತನೇ ಕ್ಲಾಸ್ ಪಾಸ್ ಮಾಡಿದ ಮೊಟ್ಟ ಮೊದಲ ಹುಡುಗಿ ಅಂತ ಹೇಳಿದ್ರೆ ಅವರು ಕೂಡ ಸವಿತಾ ಪ್ರಧಾನ್ ಅವರು. ಹದಿನೇಳು ವರ್ಷಕ್ಕೆ ಮದುವೆ ಆಗುತ್ತೆ. ಮದುವೆ ಆಗಿ ಗಂಡನ ಮನೆಗೆ ಬಂದರೆ ಇನ್ನೊಂದು ನರಕಕ್ಕೆ ಬಂದ ಹಾಗಾಗತ್ತೆ. ಗಂಡ ಅತ್ತೆ ಎಲ್ಲರೂ ಕೂಡ ಹೊಡೆಯೋದು ಬಡಿಯೋದೆಲ್ಲ ನಡೀತಾ ಇರತ್ತೆ. ಮನೇಲಿ ಮನೆಯವ್ರ ಜೊತೆ ಕೂತ್ಕೊಂಡು ಊಟ ಮಾಡೋ ಹಾಗಿಲ್ಲ. ಮನೆಯವ್ರು ಏನಾದರೂ ನಗಾಡ್ತಾ ಖುಷಿ ಪಡ್ತಾ ಇದ್ರೆ ಇವ್ರು ಅಲ್ಲಿ ಹೋಗೋ ಹಾಗಿಲ್ಲ. ಇಷ್ಟೆಲ್ಲ ತೊಂದರೆಗಳು, ಇಷ್ಟೆಲ್ಲ ಹಿಂಸೆಗಳು, ಇದೆಲ್ಲದರ ಮಧ್ಯದಲ್ಲಿ ಸಾಕಾಗಿ ಹೋಗುತ್ತೆ ಜೀವನ. ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಹೋಗ್ತಾರೆ. ಇವರು ಸೂಸೈಡ್ಗೆ ಟ್ರೈ ಮಾಡ್ತಿರೋದನ್ನ ಕಂಡ್ರೂ ಕೂಡ ಅತ್ತೆ ತಡೆಯೋ ಪ್ರಯತ್ನ ಕೂಡ ಮಾಡಲ್ಲ. ಈ ಅಟೆಂಪ್ಟಲ್ಲಿ ಅವ್ರು ಬದುಕ್ತಾರೆ. ಜೀವನದಲ್ಲಿ ಒಂದು ನಿರ್ಧಾರ ಮಾಡ್ತಾರೆ, ಇನ್ನು ಸಾವಿನ ಕಡೆಗೆ ನಾನು ಯೋಚನೆ ಮಾಡಬಾರ್ದು, ಬದುಕಿ ತೋರಿಸ್ಬೇಕು ಅಂತ ಗಂಡನ ಮನೆ ಬಿಟ್ಟು ಬರ್ತಾರೆ ಮಗುವನ್ನು ಕರ್ಕೊಂಡು. ನಂತರ ಬಂದವರು ಅವ್ರು ಆಯ್ದುಕೊಂಡದ್ದು ಇನ್ನಷ್ಟು ಕಲಿಬೇಕು ಅಂತ ಡಿಗ್ರಿ ಮುಗಿಸ್ತಾರೆ. I A S officer ಆಗಬೇಕು ಅನ್ನೋ ಅಂಥ ಸಂಕಲ್ಪವನ್ನು ಮಾಡ್ತಾರೆ. ಅವರ ಹಾರ್ಡ್ ವರ್ಕ್ಗೆ ಫಲ ಸಿಗುತ್ತೆ. ಎರಡು ಸಾವಿರದ ಹದಿನೇಳರಲ್ಲಿ ಯು ಪಿ ಎಸ್ ಸಿ ಎಕ್ಸಾಮನ್ನು ಪಾಸ್ ಮಾಡಿ I A S officer ಆಗಿ ಈಗ ಮಧ್ಯಪ್ರದೇಶ ಸರ್ಕಾರದ ಪರವಾಗಿ ಕೆಲಸ ಮಾಡ್ತಿದ್ದಾರೆ. ಎಷ್ಟೆಲ್ಲ ಕಷ್ಟಗಳನ್ನು ಪಟ್ಟರು, ಜೀವನ ಮುಗ್ದೇ ಹೋಯಿತು. ಆವತ್ತು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ನಿರ್ಧಾರದಲ್ಲಿ ಆ ಕ್ಷಣದಲ್ಲಿ ಹೆಚ್ಚು ಕಡಿಮೆ ಏನಾದರೂ ಆಗಿರ್ತಿದ್ರೆ ಇವತ್ತು ಅವ್ರು ಯಾರು ಅಂತ ಯಾರಿಗೂ ಗೊತ್ತಿರ್ತಿರ್ಲಿಲ್ಲ. ಆದರೆ ಆ ಕ್ಷಣದಿಂದ ಹೊರಗೆ ಬಂದು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಮಾಡಿದ ಸಾಧನೆ ಇದೆಯಲ್ಲ, ಎಷ್ಟೋ ಹೆಣ್ಣು ಮಕ್ಕಳಿಗೆ ಇಂತಹ ಕಷ್ಟಗಳನ್ನು ಎದುರಿಸ್ತಾ ಇರೋರಿಗೆ ನಾವು ಕೂಡ ಪ್ರಯತ್ನ ಪಟ್ಟರೆ, ಧೈರ್ಯದಿಂದ ಮುಂದೆ ಸಾಗಿದರೆ ಬದುಕಲ್ಲಿ ಗೆಲುವನ್ನು ಕಾಣಬಹುದು. ನೋವಿಂದ ಅವಮಾನದಿಂದ ಸನ್ಮಾನದ ಕಡೆಗೆ ಜೀವನವನ್ನು ರೂಪಿಸ್ಕೊಳ್ಬಹುದು ಅನ್ನೋದಕ್ಕೆ ಸವಿತಾ ಪ್ರಧಾನ್ ಅನ್ನೋವಂಥ I A S officer ಅವರ ಜೀವನದ ಕತೆ.